ಪಹಲ್ಗಾಮ್ನಲ್ಲಿ ನರಮೇಧ ಆದ ಬಳಿಕ ಅಲ್ಲಿ ಯಾವ ರೀತಿಯಾಗಿದೆ ಪರಿಸ್ಥಿತಿ, ಪ್ರತೀಕಾರದ ಹೆಜ್ಜೆಗಳನ್ನ ಯಾವ ರೀತಿಯಾಗಿ ಕೇಂದ್ರ ಸರ್ಕಾರ ಇಡ್ತಾ ಇರುವಂಥದ್ದು, ಗಡಿಯಲ್ಲಿ ಇರುವಂತ ಪರಿಸ್ಥಿತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಆಗಿ ಫಾಲೋ ಅಪ್ ಅನ್ನ ನಿಮ್ಮ ಮುಂದೆ ಇಡ್ತಾನೆ ಬರ್ತಾ ಇದ್ವಿ. ಅಲ್ಲಿ ಏನೇನೆಲ್ಲ ಈ ಘಟನೆಗೆ ಸಾಕ್ಷಿ ಆಗಿದೆ ಅಂತ. ಇದೇ ಸಂದರ್ಭದಲ್ಲಿ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇತ್ತು. ಇದ್ಯಾವುದೂ ಕೂಡ ಲೋಕಲೈಟ್ಸ್ಗಳ ಸಪೋರ್ಟ್ ಇಲ್ದಲೆ ಆಗ್ಲಿಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳಲಾಗ್ತಾ ಇತ್ತು. ಆ ವಿಚಾರಕ್ಕೆ ಪುಷ್ಟಿ ನೀಡುವಂತಾನೆ ಒಂದು ವಿಡಿಯೋ ದೊಡ್ಡ ಮಟ್ಟದಲ್ಲಿ ಈಗ ವೈರಲ್ ಆಗ್ತಾ ಇರುವಂಥದ್ದು. ಪಹಲ್ಗಾಮ್ ದಾಳಿ ಹಿಂದೆ ಸ್ಥಳೀಯರ ಕೈವಾಡ ಶಂಕೆ ಇದ್ದಿದ್ದಕ್ಕೆ ಪುಷ್ಟಿ ನೀಡ್ತಾ ಇದೆ ಇದೊಂದು ವಿಡಿಯೋ. ನರಮೇಧಕ್ಕೆ ಸಾಥ್ ನೀಡಿದ್ರ ಸ್ಥಳೀಯರು. ಲೋಕಲ್ ಲಿಂಕ್ ಬಗ್ಗೆ ತನಿಖೆಯನ್ನ ಕೈಗೊಂಡಿರುವಂಥದ್ದು ರಾಷ್ಟ್ರೀಯ ತನಿಖಾ ದಳ. ಜಿಪ್ಲೈನ್ ಆಪರೇಟರ್ ಶಾಮಲ ಶಾಮೀಲಾಗಿದ್ದಾನೆ. ಪ್ರವಾಸಿಗನ ಸೆಲ್ಫಿ ವಿಡಿಯೋದಲ್ಲಿ ಕೃತ್ಯ ಸೆರೆ ಆಗಿದೆ. ಘಟನೆ ವಿವರಿಸಿದ್ದಾನೆ ಪ್ರವಾಸಿಗ ರಿಷಿ ಭಟ್. ಅಲ್ಲಿ ಏನಾಯ್ತು ಏನು ಎತ್ತ ಅಂತ ನ್ಯೂಸ್ ಏಟೀನ್ ಜೊತೆನೂ ಕೂಡ ಆತ ಮಾತನಾಡಿದ್ದಾನೆ. ಉಗ್ರರನ್ನ ಬೆಂಬಲಿಸಿದ್ದಂತ ಹದಿನಾಲ್ಕು ಸ್ಥಳೀಯ ಕಾಶ್ಮೀರಿಗರು, ಇವರ ಲಿಸ್ಟ್ ಮಾಡಿ ತನಿಖೆಯನ್ನ ಮಾಡ್ತಾ ಇದೆ ಎನ್ಐಎ. ಉಂಡ ಮನೆಗೆ ದ್ರೋಹ ಬಗೆದವರ ಮನೆಯನ್ನ ಕೂಡ ಉಡಿಸ್ ಮಾಡ್ಲಾಗ್ತಾ ಇದೆ. ಈಗ ಆಲ್ರೆಡಿ ಹತ್ತಕ್ಕೂ ಹೆಚ್ಚು ಉಗ್ರರು ಮತ್ತು ಉಗ್ರರಿಗೆ ಸಪೋರ್ಟ್ ಮಾಡಿದಂತವರ ಮನೆಯನ್ನ ಧ್ವಂಸ ಮಾಡಲಾಗಿದೆ. ಯಾವ ರೀತಿಯಾಗಿ ಒಂದೇ ಒಂದೊಂದೇ ಪ್ರತೀಕಾರದ ಹೆಜ್ಜೆಗಳನ್ನ ಇಡ್ಲಾಗ್ತಾ ಇದೆ ಕೇಂದ್ರ ಸರ್ಕಾರದಿಂದ ಅನ್ನುವಂಥದ್ದು ಗಮನಿಸ್ತಾ ಇದ್ದೀರಾ. ಇದೇ ಸಂದರ್ಭದಲ್ಲಿ ಸಾಕಷ್ಟು ವಿಡಿಯೋಗಳು ವೈರಲ್ ಆಗುವ ಮುಖಾಂತರ ಅಲ್ಲಿ ಏನೇನು ಆಗ್ತಾ ಇದೆ, ಏನಾಗಿರಬಹುದು, ಯಾರ್ಯಾರೆಲ್ಲ ಸಪೋರ್ಟ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಇನ್ನಷ್ಟು ವಿಚಾರಗಳು ಗೊತ್ತಾಗ್ತಾ ಹೋಗ್ತಾ ಇದೆ. ಇನ್ನ ಪ್ರವಾಸಿಗ ಜಿಪ್ಲೈನ್ ನಲ್ಲಿದ್ದಾಗ ಏನೆಲ್ಲ ಆಯ್ತು, ಎಷ್ಟು ಜನ ಉಗ್ರರು ಪ್ರವಾಸಿ ತಾಣಕ್ಕೆ ನುಗ್ಗಿದ್ರು, ಕಾಡಿನ ಒಳಗಡೆ ಎಷ್ಟು ಜನರು ಅಡಗಿಕೊಂಡಿದ್ರು, ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಾರೆ ಗುಜರಾತ್ ಮೂಲದ ಪ್ರವಾಸಿಗ ರಿಷಿ ಭಟ್. ನೋಡೋಣ.
से पहले भागा मैंने, एक ब्लाइंड स्पॉट था वहाँ पे ऑलरेडी दो तीन लोग छुपे हुए थे, तो हमने भी वहाँ पे छुपना के ट्राई किया और वहाँ पे हम छुप गए थे। करीबन एट टू टेन मिनट्स के बाद थोड़ा फायरिंग कम हुआ तो वहाँ से हमने भाग के मेन गेट की साइड जाना शुरू किया। हम लोग भी भागे, काफ़ी सारे ग्राउंड में और लोग भी छुपे हुए थे, वो लोग भी भागना शुरू किया। हम काफ़ी सारे लोग भाग रहे थे, तब फिर से गोलियां शुरू हुई और जब लोग हम लोग दौड़ रहे थे उसमें से काफ़ी सारे लोगों को दौड़ते दौड़ते भी गोलियां लगी। करीबन सोलह सत्रह लोग हमारे सामने मर गए। बंदा लग रहा है क्योंकि मेरे आगे दस बंदे गए थे, वो दस बंदों में कहीं भी उसने कुछ जिक्र नहीं किया है, बट जब मैं कर रहा था तब उसने तीन बार अल्लाहू अकबर ऐसे तीन बार बोला। दूसरा बंदा जो पीछे था वो कुछ उर्दू की किताब पढ़ रहा था। ये सारी चीज़ अहमदाबाद तेईस तारीख को पहुंच के हम फैमिली के साथ वीडियो देख रहे थे, तब मेरे माइंड में और मेरे बड़े भाई के माइंड में आई कि अभी तक के कोई वीडियो में ये चीज़ नहीं और यहीं पे ये बंदा बोल रहा है और फायरिंग शुरू हुई, तो वो मुझे थोड़ा डाउटफुल लग रहा है, इसीलिए मैंने आज तक वो वीडियो कहीं अपलोड नहीं किया था। वहाँ से पहले भागा मैंने, एक ब्लाइंड स्पॉट था वहाँ पे ऑलरेडी दो तीन।
ಗೊತ್ತೇ ಇಲ್ಲ.
Allahu Akbar, Allahu Akbar, Allahu Akbar, Allahu Akbar. बैठो।
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಹೋಗೋಣ ಮಧು. ಈಗ ಆಲ್ರೆಡಿ ತನಿಖೆನೂ ಕೂಡ ನಡೀತಾ ಇದೆ, ಮತ್ತೊಂದು ಕಡೆ ಪ್ರತೀಕಾರ ಯಾವ ರೀತಿಯಾಗಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಪ್ರತಿದಿನನೂ ಕೂಡ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಯಾರ್ಯಾರ ಪಾತ್ರ ಏನೇನಿದೆ ಅನ್ನುವಂಥದ್ದನ್ನ ಕೂಡ ಜಗತ್ತಿಗೆ ತೋರಿಸಬೇಕಾಗಿದೆ. ಬರೀ ನಾವು ಪಾಕಿಸ್ತಾನ ಪಾಕಿಸ್ತಾನ ಅಂತ ಹೇಳಿದ್ರೆ ಮಾತ್ರ ಸಾಲೋದಿಲ್ಲ, because ಕಾಶ್ಮೀರಿಗರು ಕೂಡ ಅಲ್ಲಿರುವಂಥವ್ರು ಸಪೋರ್ಟ್ ಮಾಡಿರುವಂಥ ಕಾರಣಕ್ಕೋಸ್ಕರನೇ ಇಷ್ಟು ದೊಡ್ಡ ನರಮೇಧ ನಡೆದಿರುವಂಥದ್ದು. ಆ ಆರೋಪಗಳು ಕೇಳಿ ಬರ್ತಾ ಇತ್ತು, ಅದಕ್ಕೆ ಪುಷ್ಟಿ ನೀಡುವಂಥ ಈ ಪ್ರಕರಣನೂ ಕೂಡ ಸಾಕ್ಷಿ ಆಗ್ತದೆ. ಅದರ ಜೊತೆಗೆ ರಿಷಿ ಭಟ್ ಹೇಳಿದಂತೆ ನನ್ನ ಮಗ ಮತ್ತೆ ನನ್ನ ಹೆಂಡತಿ ಹೋಗ್ಲಿಕ್ಕೂ ಮುಂಚೆ ಅವರು ಆ ರೀತಿಯಾಗಿ ಕೂಗಿರ್ಲಿಲ್ಲ, ನಾನು ಹೋಗುವಂತ ಸಂದರ್ಭದಲ್ಲಿ ಕೂಗಿದ್ದು ಸಹಜವಾಗಿ ಈಗ ಅನುಮಾನ ಮೂಡಿಸ್ತಾ ಇದೆ ಅಂತ.
ಪೃಥ್ವಿ, ಇತಿಹಾಸ ಎಲ್ಲವನ್ನು ಹೇಳುತ್ತೆ. ದೊಡ್ಡ ದೊಡ್ಡ ಸಾಮ್ರಾಜ್ಯಗಳ ಪತನ ವೈರಿಗಳಿಂದ ಯಾವ ರೀತಿ ಆಯಿತು, ಅದೇ ರೀತಿ ಆಂತರಿಕವಾಗಿರುವಂಥ ಶತ್ರುಗಳಿಂದ ಅನ್ನುವಂಥದ್ದು ಯಾವುದೇ ಹಿಂದೂ, ಮುಸಲ್ಮಾನ ಅಥವಾ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ಯಾವ್ಯಾವ ಎಲ್ಲ ಸಾಮ್ರಾಜ್ಯಗಳ ಹಿನ್ನೆಲೆಯಲ್ಲೂ ಕೂಡ ಅಂಥದ್ದೊಂದು ಪಾತ್ರಗಳು, ಕಥೆಗಳು, ಉಪಕಥೆಗಳು ಬಂದೇ ಬರ್ತವೆ. ಮತ್ತು ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತಂದರೆ, ಈ ಯಾವುದೇ ಒಂದು ಮಾತನಾಡಿದ್ರು ಕೂಡ ಒಂದು ತೆಳುವಾದ ಗೆರೆ, ಯಾವ ಕಡೆ ವಾಲಿದ್ರೂ ಕೂಡ ಅದು ಕೋಮು ಪ್ರಚೋದಿತ ಹೇಳಿಕೆಗಳು, ಕೋಮು ಪ್ರಚೋದಿತ ಭಾವನೆಗಳು, ಕೋಮು ಕೋಮು ಪ್ರಚೋದಿತ ಮನಸ್ಥಿತಿ ಅನ್ನುವಂಥ ಒಂದು ಲೇಬಲ್ ಆಗುವಂಥ ಪರಿಸ್ಥಿತಿಯಲ್ಲಿ ಇವತ್ತಿದೆ. ಇವರು ನೋಡಿ, ಈಗ ನೋಡಿ, ಅವರು ಈ ಭಾರತದಲ್ಲಿ ಈ ಒಂದು ಘಟನೆಯ ನಂತರ ಅತಿ ದೊಡ್ಡ ಬಿರುಕು, ಈಗಿರುವಂಥ ಬಿರುಕು ಇನ್ನೂ ದೊಡ್ಡ ಮಟ್ಟದಲ್ಲಿ ದುಪ್ಪಟ್ಟಾಗಬೇಕು, ಇನ್ನೂ ಜಾಸ್ತಿ ಆಗಬೇಕು, ಅಶಾಂತಿ ಸಮಾಜದಲ್ಲಿ ಸೌಹಾರ್ದತೆ ಎಲ್ಲವೂ ಕೂಡ ಹಾಳಾಗಬೇಕು ಅನ್ನೋ ಕಾರಣಕ್ಕೆ ಹ್ಯಾಂಡ್ ಪಿಕ್ ಮಾಡಿ ಹಿಂದೂ ಹಿಂದೂ ಅಂತ ಹೇಳಿ ಹೊಡೆದಿರುವಂಥದ್ದು ಅವರ ಒಂದು ಉದ್ದೇಶ. ಅದು ಆಗುವಂಥದ್ದೇ ಅಂತ ಗೊತ್ತಿದ್ದೇ ಮಾಡಿರುವಂಥದ್ದು. ಅಟ್ the same time ಇಲ್ಲಿ ಬರ್ತಾ ಇರುವಂಥ ಹೇಳಿಕೆಗಳು ಈಗ ನೋಡಿ, ಇವರು ಈಗ ಆಗಿರುವಂಥ ಆ ಒಂದು ಇದಾದ ನಂತರ ಇಲ್ಲಿ ಕೊಡ್ತಾ ಇರುವಂಥ ಲೋಕಲೈಟ್ಸು ಕೂಡ ಅದನ್ನು ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ನೀವು ಘಟನೆಯಾದ ಇಪ್ಪತ್ನಾಲ್ಕು ಗಂಟೆಯ ನಂತರವೂ ಕೂಡ, ಈಗ ಬಿಡಿ ಸುಮಾರು ಆರು ದಿನ ಆಗೋಯ್ತು, ಏನು ಕತೆ ಅನ್ನೋ ಅಂತಂದ್ರೆ ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ಕೂಡ ಎಷ್ಟೆಲ್ಲ ಇಡೀ ದೇಶ ವಿದೇಶ ಎಲ್ಲ ಖಂಡನೆ ನಡೀತಾ ಇದ್ರು ಕೂಡ ಕೆಲವು ಸ್ಥಳೀಯರು ಕೆಲವು ಸ್ಥಳೀಯರು ಏನು ಮಾಡ್ತಾ ಇದ್ರು, ನಮಗೆ ಗೊತ್ತೇ ಇಲ್ಲ, ನಾವು ಪ್ರೇಯರ್ಗೆ ಹೋಗಬೇಕು, ನಮಗೆ ಡಿಸ್ಟರ್ಬ್ ಮಾಡಬೇಡಿ, ಅಲ್ಲಿ ಏನಾಯಿತು ಅಂತ ಗೊತ್ತಿಲ್ಲ, ಅಲ್ಲಿ ಯಾರೂ ಧರ್ಮವನ್ನು ಕೇಳಿಲ್ಲ, ಅಲ್ಲಿ ಹೊಡೆದಿರುವಂಥವರು ಉಗ್ರಗಾಮಿಗಳು, ಸತ್ತಿರುವಂಥವರು ಪ್ರವಾಸಿಗರು ಅನ್ನುವಂಥ ಒಂದು ನಿರ್ಭಾವುಕರಾಗಿ ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ ಆಗಿರುವ ಇಲ್ಲಾಗಿರುವಂಥ ಪರಿಸ್ಥಿತಿಯಲ್ಲಿ ಅಂತ ಹೇಳಿಕೆಗಳನ್ನು ಕೂಡ ನೋಡಿದ್ವಿ. ಅದಾದ ನಂತರ ಎರಡು ಮೂರು ದಿನ ಆದಮೇಲೆ ಅಲ್ಲಿ ಮಾಧ್ಯಮಗಳು ಹೋಗಿ ಕೇಳಿದಂಥ ಸಂದರ್ಭದಲ್ಲಿ ಈ ದೇಶವನ್ನು, ಈ ರಾಜ್ಯವನ್ನು, ಈ ನೆಲವನ್ನು ಅಲ್ಲ ನಡೆಸ್ತಾ ಇದ್ದಾನೆ, ಆದರೆ ಬೇರೆ ಇನ್ಯಾರೂ ಕೂಡ ನಡೆಸಲಿಕ್ಕೆ ಸಾಧ್ಯ ಇಲ್ಲ, ನಮಗೆ ಅಭಿವೃದ್ಧಿ ಬೇಡ, ಮತ್ತೊಂದು ಬೇಡ ಅಂತ ಹೇಳುವಂಥ ಕೆಲವು ಮನಸ್ಥಿತಿಗಳನ್ನು ಕೂಡ ನೋಡಿದ್ವಿ. ಅಟ್ the same time ಬಹುತೇಕ ಮಂದಿಗೆ ರಿಯಲೈಸೇಷನ್ ಆಗಿತ್ತು, ಈ ಒಂದು ಪ್ರವಾಸೋದ್ಯಮಕ್ಕೆ ತೆರೆದುಕೊಂಡಂತಹ ರಾಜ್ಯ ಉಗ್ರಗಾಮಿ ಚಟುವಟಿಕೆಗಳು ಕಮ್ ಡೌನ್ ಆದಮೇಲೆ ಯಾವ ರೀತಿ ಪ್ಲಸ್ ಆಗಿದೆ, ಉದ್ಯಮಗಳು ಬರೋದಕ್ಕೆ ಉತ್ಸುಕವಾಗಿದೆ, ನಮಗೂ ಕೂಡ ಬೇರೆ ಭವಿಷ್ಯ ಇದೆ, ನಮಗೂ ಕೂಡ ಬೇರೆ ರಾಜ್ಯದ ರೀತಿ ಒಂದಷ್ಟು ಸದಾವಕಾಶಗಳು ಸಿಗ್ತವೆ ಅನ್ನೋ ಒಂದು ಲೆಕ್ಕಾಚಾರ ರಿಯಲೈಸೇಷನ್ ಆಗಿದ್ದಂಥ ಒಂದು ಪರಿಸ್ಥಿತಿಯಲ್ಲೇ ಇವತ್ತು ಏನು ಮಾರ್ಚ್ಗಳಾಗಿದೆ, ಕ್ಯಾಂಡಲ್ ಲೈಟ್ ಮೆರವಣಿಗೆಗಳಾಗಿದೆ ಮತ್ತು ಘೋಷಣೆಗಳಾಗಿದೆ, ಧಿಕ್ಕಾರಗಳಾಗಿದೆ ಪಾಕಿಸ್ತಾನದ ವಿರುದ್ಧ, ಉಗ್ರರ ವಿರುದ್ಧ. ಆದರೆ ಅದರ ನಂತರವೂ ಕೂಡ ಅಲ್ಲಲ್ಲಿ ಬಹುತೇಕ ಏನು ಮೂವತ್ತು ಮೂವತ್ತೈದು ವರ್ಷಗಳಿಂದ ಲೋಕಲೈಟ್ಸನ್ನೇ ರಿಕ್ರೂಟ್ ಮಾಡ್ಕೊಂಡು ಏನು ದಾಳಿಗಳನ್ನು ಮಾಡಲಿಕ್ಕೆ ಯೋಜನೆಗಳನ್ನು ಮಾಡ್ತಾ ಇದ್ದು ಪಾಕಿಸ್ತಾನದವರು, ಅದು ಸ್ವಲ್ಪ ಕಡಿಮೆ ಆಗಿತ್ತು. ಆದರೂ ಆ ಒಂದು ಮನಸ್ಥಿತಿಯಲ್ಲಿರುವಂಥ ಕೆಲವರು ಇದ್ದೇ ಇರ್ತಾರೆ. ಆ ಈ ಘಟನೆ ಆದ ನಂತರವೂ ಕೂಡ ಇಷ್ಟೆಲ್ಲ ಅಭಿವೃದ್ಧಿ, ತ್ರೀ ಸೆವೆಂಟಿ ತೆಗೆದ ನಂತರ ಅದು ಭಾರತದ ಅಖಂಡತೆ, ಅಖಂಡ ಭಾರತದ ಒಂದು ಭಾಗ ಅನ್ನುವಂಥ ಒಂದು ಭಾವನೆ ಬಂದ ಮೇಲೂ ಕೂಡ ಅಲ್ಲಲ್ಲಿ ಕೆಲವರು ಯಾರಿದ್ದಾರೆ, ಇವತ್ತು ಕೂಡ ಲಿಸ್ಟ್ ಔಟ್ ಮಾಡಿರೋದ್ರಲ್ಲಿ ಹದಿನಾಲ್ಕರಿಂದ ಹದಿನೈದು ಹದಿನೈದು ಜನ ಲೋಕಲ್ಸು ಸಪೋರ್ಟ್ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗಿದೆ. ಆರರಿಂದ ಏಳು ಜನ ಉಗ್ರರ ಮನೆಗಳನ್ನು ಈಗಾಗಲೇ ಧ್ವಂಸ ಮಾಡಿದೆ. ಆ ಮನೆಗಳ ಆಪರೇಷನ್ ನಂತರ, ಕಾರ್ಯಾಚರಣೆಯ ನಂತರ ಆ ಮನೆಯವರ ಬಳಿ ಹೋದಂಥ ಸಂದರ್ಭದಲ್ಲಿ ಮಾಧ್ಯಮಗಳ ಮುಂದೆ ಯಾವುದೇ ಸಂಕೋಚವಿಲ್ಲದೆ ನನ್ನ ಅಣ್ಣ ಅಥವಾ ತಮ್ಮ ಅಥವಾ ನನ್ನ ಮಗ ಮುಜಾಹಿದ್ದೀನ್ ಅಂತ ಹೇಳ್ತಾರೆ. ಇಂತಹ ಆತ್ಮವಿಶ್ವಾಸದ ದುರಭಿಮಾನ ಏನಿದೆ ಧರ್ಮದ ಬಗ್ಗೆ ಅಥವಾ ಬೇರೆ ಜೀವಗಳ ಬಗ್ಗೆ ಒಂದು ಲಕ್ಷ್ಯವಿಲ್ಲದ, ಕರುಣೆ ಇಲ್ಲದ, ಅನುಕಂಪ ಇಲ್ಲದ ಮನಸ್ಥಿತಿ ಏನಿದೆ, ಇವರಿಗೆ ಇಲ್ಲಿನ ರೇಷನ್ ಬೇಕು, ಇಲ್ಲಿನ ನೆಲ ಜಲ ಎಲ್ಲವೂ ಬೇಕು. ಆದರೆ ಧರ್ಮದ ಹೆಸರಿನಲ್ಲಿ ಯಾರಿಗೋ ಸಪೋರ್ಟ್ ಮಾಡ್ತಾರೆ ಅನ್ನುವಂಥ ಮನಸ್ಥಿತಿಗಳೇನಿದೆ, ಆ ಕೆಲವು ಮನಸ್ಥಿತಿಗಳಿಂದ ಇವತ್ತು ಇಡೀ ಕಾಶ್ಮೀರ ಈ ಒಂದು ಪರಿಸ್ಥಿತಿಗೆ ಬಂದಿರುವಂಥದ್ದು. ಈ ಕಾರಣಕ್ಕೆ ನಿನ್ನೆ ಆದಂಥ ವಿಶೇಷ ಅಧಿವೇಶನದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಖಂಡನ ನಿರ್ಣಯ ಕೂಡ ಆ ಒಂದು ಸಂದರ್ಭದಲ್ಲಿ ಒಮರ್ ಅಬ್ದುಲ್ಲಾ ಹೇಳ್ತಾರೆ, ಏನಂತ, ನಾವು ಇಪ್ಪತ್ತಾರು ಹೆಣಗಳ ಮೇಲೆ ರಾಜ್ಯದ ಒಂದು ಸ್ಥಾನಮಾನ ಬೇಕಾಗಿರಲಿಲ್ಲ ನಮಗೆ, ಇದು ನಿಜಕ್ಕೂ ಕೂಡ ನೋವಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ.
ನಾನು ಫೇಲ್ ಆಗ್ಬಿಟ್ಟೆ, ಸ್ಥಾನಮಾನ ಕೇಳಿ.
ಮತ್ತು ಅವರ ತಂದೆ ಫಾರೂಕ್ ಅಬ್ದುಲ್ಲಾ ಕೂಡ ನಾನು ತೊಂಬತ್ತಾರರಿಂದ ಕೂಡ ಶಾಂತಿ, ಸೌಹಾರ್ದತೆ, ಮಾತುಕತೆ, ಪಾಕಿಸ್ತಾನದ ಜೊತೆ ಮಾತುಕತೆ ಆಡಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲಿದ್ದವನು ಅಥವಾ ಅಂಥ ಒಂದು ವಾದಗಳಿಗೆ ನನ್ನ ಹೇಳಿಕೆಗಳನ್ನು ಕೊಡ್ತಾ ಇದ್ದವನು, ಆ ಒಂದು ವಾದದಲ್ಲಿ ನಾನು ಕೂಡ ನಂಬಿಕೆ ಇಟ್ಟಿದ್ದವನು. ಆದರೆ ಈ ರೀತಿ ರಕ್ತ ಪಿಪಾಸುಗಳ ರೀತಿಯಲ್ಲಿ ಬಂದು ನಮ್ಮ ನಾಗರಿಕರನ್ನ ಕೊಂದಾಕ್ತಾರೆ ಅಂತಂದರೆ ಅವರಿಗೆ ಯುದ್ಧ ಒಂದೇ ಸರಿ, ಅವ್ರ ಜೊತೆ ಮಾತುಕತೆಗೆ ಅರ್ಹ ಅಲ್ಲ ಅನ್ನುವಂಥ ಒಂದು ಮಾತನ್ನು ಬಹಿರಂಗವಾಗಿಯೂ ಹೇಳ್ತಾ ಇದ್ದಾರೆ. ಅವ್ರ ಆರೋಪ ಇತ್ತು ಅವ್ರಗಳ ಮೇಲೇನೆ, ಇವರೇ ಪ್ರತ್ಯೇಕತೆಯನ್ನು ಪೋಷಣೆ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೂ ಕೂಡ ರಿಯಲೈಸ್ ಆಯಿತು. ಸೊ ಬದಲಾದ ಭಾರತದಲ್ಲಿ, ಬದಲಾದ ಭಾರತೀಯನ ಮನೋಭಾವದಲ್ಲಿ ಎಷ್ಟೊಂದು ಇಂಪಾರ್ಟೆಂಟ್ ಇದೆ ಜಮ್ಮು ಕಾಶ್ಮೀರ ಮತ್ತು ಇಲ್ಲಿನ ಸ್ಥಳೀಯರಿಗೂ ಕೂಡ ಎಷ್ಟೊಂದು ಇಂಪಾರ್ಟೆಂಟ್ ಇದೆ ಅಭಿವೃದ್ಧಿ ಮತ್ತೊಂದು ಮಗದ ಮಗದೊಂದು ಅಂತ. ಆದರೆ ಈ ಒಂದು ಸಾರ್ವಜನಿಕವಾಗಿ ಒಂದು ಶೇಕಡ ಎಂಬತ್ತರಷ್ಟಾದರೂ ಒಂದು ಮನೋಭಾವನೆ ಅಥವಾ ಒಂದು ಮನೋ ಮನೋಬಲ ಭಾರತದ ಜೊತೆಗೆ ಡೆವಲಪ್ ಆಗಿರುವಂಥ ಟೈಮಲ್ಲಿ ಇಂತಹ ಒಂದು ಇಪ್ಪತ್ತು ಪರ್ಸೆಂಟು, ಹದಿನೈದು ಪರ್ಸೆಂಟ್, ಹತ್ತು ಪರ್ಸೆಂಟು ಕ್ರಿಮಿಗಳೇನಿದ್ದಾರೆ ಇವರಿಂದ ಆಗ್ತಿರುವಂಥ ಒಂದು ಪರಿಸ್ಥಿತಿಯಿಂದಲೇ ಇವತ್ತು ಇಡೀ ಲೋಕಲೈಟ್ಸ್ ಬಗ್ಗೆ ಪ್ರಾಬ್ಲಮ್ ಆಗಿರೋದು. ಅದಕ್ಕೆ ನೋಡಿ, ನಿನ್ನೆ ಅತುಲ್ ಕುಲಕರ್ಣಿ ಮೊನ್ನೆ ಒಂದು ಮಾತನ್ನ, ನಮ್ಮಲ್ಲೂ ಆ ದಿನಗಳು ಇಂಥ ಬೇರೆ ಬೇರೆ ಚಲನಚಿತ್ರಗಳೆಲ್ಲ ನಡೆಸಿದ್ದಾರೆ ಅವರು. ಅವರು ಶ್ರೀನಗರಕ್ಕೆ ಹೋಗಿದ್ರು, ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ರು ಪ್ರವಾಸಕ್ಕೆ. ಮತ್ತು ಅವರು ಹೇಳ್ತಾರೆ, ನಾವು ಇಲ್ಲಿ ಬರಲೇ ಬರಲಿಲ್ಲ ಅಂತಂದರೆ ಇದು ದೇಶದ ಸೋಲಾಗುತ್ತೆ, ಉಗ್ರಗಾಮಿಗಳ ವಿರುದ್ಧ ಕಾಶ್ಮೀರದ ಸೋಲಾಗುತ್ತೆ, ನಾವಿಲ್ಲಿ ಬರಬೇಕು ಮತ್ತು ಬರಬೇಕು, ನಾವು I stand with Kashmir ಅನ್ನೋದನ್ನು ಬರೀ ಮಾತಲ್ಲಿ ಹೇಳಿದ್ರೆ ಸಾಲಲ್ಲ, ನಾನು ಬರಬೇಕು ಅನ್ನೋ ಕಾರಣಕ್ಕೆ ಮುಂಬೈಲಿ ಕೂತರು ಇದನ್ನು ಮಾತನಾಡಿಕ್ಕೆ ಸಾಧ್ಯ ಇಲ್ಲ ಅಂತ ನಾನೇ ಸ್ವತಃ ಪ್ರವಾಸಕ್ಕೆ ಬಂದಿದ್ದೀನಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಆ ಮೂಲಕ ನಾವು ಭಾರತದ ಅವಿಭಾಜ್ಯ ಅಂಗ ಅನ್ನೋದನ್ನು ಇದನ್ನು ಮೆಸೇಜನ್ನು ಪಾಸ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ಎಲ್ಲ ವಿರೋಧಾಭಾಸಗಳ ನಡುವೆ, ಸ್ಥಳೀಯ ವಿಧ್ವಂಸಕ ಮನಸ್ಥಿತಿಗಳ ನಡುವೆ ಇಂತಹ ಒಂದು ಪಾಸಿಟಿವಿಟಿ ಇದೆಯಲ್ಲ, ಅದು ದೊಡ್ಡತನ ಭಾರತದ್ದು. ಆದರೆ ಈ ಒಂದು ಲೋಕಲೈಟ್ಸ್ ಏನು ಕೆಲವು ಲೋಕಲೈಟ್ಸ್ ಮನಸ್ಥಿತಿ ಇಲ್ಲ, ಅದನ್ನು ಹೊಸ್ಕಾಕಬೇಕು, ಸಂಪೂರ್ಣವಾಗಿ ಹೊಸ್ಕಾಕದ ಹೊರತು ಇದು ಯಾವತ್ತೂ ಕೂಡ ಶತಮಾನದ ಭವಿಷ್ಯದಲ್ಲೂ ಕೂಡ ಶತಮಾನಗಳವರೆಗೆ ಸಂಘರ್ಷ ಮುಂದುವರಿಯುತ್ತೆ.
ಓಕೆ,
ಪೃಥ್ವಿ.
ಎಸ್ ಪಟೇಲ್ರ, ಇಲ್ಲಿ ಫಾರೂಕ್ ಅಬ್ದುಲ್ಲಾ ಕೂಡ ಅದನ್ನೇ ಹೇಳಿದ್ರು. ಮಧು ಹೇಳಿದಂತೆ ಕಾಶ್ಮೀರ ಗೆಲ್ಲಬೇಕು, ಭಾರತ ಗೆಲ್ಲಬೇಕು ಅಂದ್ರೆ ಈಗ ಆಗಿರುವಂಥ ದಾಳಿಗೆ ಪ್ರತ್ಯುತ್ತರ ರೀತಿಯಲ್ಲಿ ಜನನು ಕೂಡ ಬರಬೇಕು ಅಂತ ಹೇಳಿದ್ರು. ಬಟ್ ಜನರಿಗೆ ಆ ನಂಬಿಕೆ ಇಲ್ಲ. ಹದಿಮೂರು ಲಕ್ಷ ಜನ ತಮ್ಮ ಪ್ರವಾಸವನ್ನ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಮತ್ತೆ ಲೋಕಲೈಟ್ ಸಪೋರ್ಟ್ ಎಷ್ಟು ಮಟ್ಟಿಗೆ ಇದೆ ಅನ್ನೋದಕ್ಕೆ ಆ ನಾಲ್ವರು ಉಗ್ರರಲ್ಲಿ ಇಬ್ಬರು ಸ್ಥಳೀಯರಿರುವಂಥದ್ದೇ ಒಂದು ಬೆಸ್ಟ್ ಎಕ್ಸಾಂಪಲ್, ಅದರಲ್ಲೇ ಗೊತ್ತಾಗಿರುವಂಥದ್ದು. ಮತ್ತು ಒಂದ್ ಕಡೆ ಪ್ರಮುಖವಾಗಿ ಲೋಕಲೈಟ್ ಸಹಾಯ ಇಲ್ದಲೆ ಇದು ಯಾವುದು ಕೂಡ ಆಗೋದಿಲ್ಲ ಅಂತ ನೀವು ಆರಂಭದಲ್ಲೂ ಕೂಡ ಅವತ್ತು ನಾವು ಮಾತನಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ. ಫಸ್ಟ್ ನಾವು ಪಾಕಿಸ್ತಾನ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಮುಂಚೆ ಇಲ್ಲಿರುವಂಥವ್ರನ್ನ ಹುಟ್ಟಡಗಿಸಬೇಕು ಅಂತ. ಸೊ ಈ ದೃಶ್ಯಾವಳಿ ಮತ್ತೆ ಈಗಿರುವಂಥ ಘಟನೆಗಳನ್ನ ಪುಷ್ಟಿ ಕೊಡುವಂತೆ ನೋಡ್ತಾ ಇರುವಂಥದ್ದು ಗಮನಿಸ್ತಾ ಇದ್ರೆ ಏನನ್ಸುತ್ತೆ?
ಇದು not only India, ಇಡೀ ಜಗತ್ತಿನಲ್ಲಿ ಕೂಡ ಯಾವುದೇ ಕೃತ್ಯಗಳು ನಡೆಯುವ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯರ ಮತ್ತು ಅಲ್ಲಿನ ಸ್ಥಳೀಯತೆ ಗೊತ್ತಿರುವಂಥವರ ಮುಖಾಂತರ ಎಲ್ಲವೂ ಕೂಡ ವಿಧ್ವಂಸ ಕೃತ್ಯಗಳು ನಡೆಯೋದು. ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ ಇಟ್ಕೊಟ್ಟವ್ರು ಯಾರು? ಸ್ಥಳೀಯರು. ಬ್ರಿಟಿಷರಿಗೆ ಅವತ್ತಿನ ಕಾಲದಲ್ಲಿ ಮೀರ್ ಸಾದಿಕ್ರು ಅಂತ ಕರೀತಾರೆ, ಆಯಿತಾ? ಹಾಗಾಗಿ ಇತಿಹಾಸದ ಪುಟಗಳನ್ನು ನಾವು ಗಮನಿಸ್ತಾ ಬಂದರೆ ಯಾರು ಕೂಡ ದಾಳಿಕೋರರಿಗೆ ಎಲ್ಲ ಇಟ್ಕೊಡೋರು ಸ್ಥಳೀಯರೇ ಇರ್ತಕ್ಕಂಥ. ಅದಕ್ಕೆ ಹಲವಾರು ಕಾರಣಗಳಿರ್ತವೆ. ಒಂದು ಅವರ ಧರ್ಮದ ಅಸ್ಮಿತೆ, ಮತಾಂಧತೆ, ಮತ್ತೊಂದು ಹಣದ ಆಮಿಷ, ಮತ್ತೊಂದು ಇನ್ನೊಂದು ಭಯ. ನೀವು ಇನ್ಫಾರ್ಮೇಷನ್ ಕೊಡಲಿಲ್ಲ ಇಡೀ ಫ್ಯಾಮಿಲಿ ಹೊಡೆದಾಕ್ತೀವಿ ಅಂತ ಹೇಳ್ತಾರೆ, ಮತ್ತು ಹಣ ಕೊಟ್ಟಿರ್ತಾರೆ, ಮತ್ತೊಂದು ನೀವು ಮುಸ್ಲಿಮು ನಾವು ಮುಸ್ಲಿಮು, ನಾವೆಲ್ಲ ಅಲ್ಲಾನ ಭಕ್ತರು, ನಾವೆಲ್ಲ ಅಲ್ಲಾನ ಮಕ್ಕಳು ಅನ್ನೋ ಮುಖಾಂತರ ಅವರನ್ನು ಮತಾಂಧತೆಯನ್ನು ತುಂಬಿ ಅಂಥವ್ರಿಂದ ಹೇಳಿಕೆಯನ್ನು ಕೊಡ್ತಾರೆ. ಆದರೆ ಯಾರೇ ಇರ್ಬೋದು, ಈ ನೆಲದಲ್ಲಿ ಹುಟ್ಟಿ ಈ ನೆಲದಲ್ಲಿ ಬೆಳೆದು ಈ ನೆಲದ ನೀರನ್ನು ಕುಡಿದು ಈ ನೆಲದಲ್ಲಿ ಜೀವಿಸ್ತಿದ್ದಾರೆ ಅಂತ ಹೇಳಿದ್ರೆ ಈ ನೆಲಕ್ಕೆ ಅವನು ಬದ್ಧನಾಗಿರಬೇಕು, ಈ ನೆಲದ ಋಣವನ್ನು ತೀರಬೇಕು. ಇದು ತಾಯಿ ಬೇರು. ತಾಯಿಯ ಬೇರನ್ನೇ ಕತ್ತರಿಸೋಕೆ ಹೋದರೆ ಅವನು ತಾಯಿಯ ವಿರುದ್ಧ ಇದ್ದಾನೆ ಅಂತ ಅರ್ಥ. ಹಾಗಾಗಿ ಇಲ್ಲಿ ಎನ್ ಐ ಎ ಮೊದಲು ಪತ್ತೆ ಹಚ್ಚಿರ್ತಕ್ಕಂಥದ್ದು ಅವತ್ತಿನ ದಾಳಿಯ ಸಂದರ್ಭದಲ್ಲಿ ಯಾರೋ ಇನ್ವೆ ಇನ್ಫಾರ್ಮರ್ಸ್ ಇದ್ದಾರೆ ಅಂತ. ಇನ್ಫಾರ್ಮರ್ಸ್ ಇಲ್ದಲೆ ಯಾರೋ ಬಂದು ಏಕಾಕಿ ಬಂದು ಪ್ಲ್ಯಾಂಡಾಗೆ ಇಪ್ಪತ್ತಾರು ಜನ ಹೊಡೆದಾಕ್ತಾರೆ ಅಂತ ಹೇಳಿದ್ರೆ ಅದು ಸಾಧ್ಯನೇ ಇಲ್ಲ. ಈಗ ನಿಮ್ಮ ಮನೆಗೆ ಯಾರಾದರೂ ಸುಮ್ಮನೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಮಧುವ್ರು ನಿಮ್ಮ ಮನೆಗೆ ಬರೋಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮನೇಲಿ ನಿಮ್ಮ ಮನೆಯಲ್ಲೇ ಇದ್ದವ್ರು ಯಾರಾದರೂ ನಿಮ್ಮಲ್ಲಿ ಎಲ್ಲಿದೆ ಕಿಟಕಿ, ಎಲ್ಲಿದೆ ರೂಮ್ಸು, ಎಲ್ಲಿದೆ ಹಾಲು, ಎಲ್ಲಿದೆ ಎಲ್ಲವೂ ಅನ್ನು ತಿಳ್ಕೊಬೇಕು ಅಂದ್ರೆ ನಿಮ್ಮ ಮನೆ ಯಾರಾದರೂ ಇನ್ಫಾರ್ಮ್ ಹೌದು, ಆಯಿತಾ?
ಪ್ಲಾನ್ ಮಾಡಬೇಕು ಅಂದ್ರೆ ಯಾರಾದರೂ ಇನ್ಫಾರ್ಮೇಶನ್ ಕೊಡಬೇಕು.
ಅದಕ್ಕಾಗಿ ಈ ಉಗ್ರರ ಕೃತ್ಯನೇ ಅದು. ಇಲ್ಲ ಎದುರಿಸ್ತಾರೆ, ಇಲ್ಲ ಹಣ ಕೊಡ್ತಾರೆ, ಇಲ್ಲ ಮತಾಂಧತೆಯ ಮುಖಾಂತರ ನಾವು ಮುಸ್ಲಿಮು, ನೀವು ಮುಸ್ಲಿಮು, ನಾವು ಅಲ್ಲಾನ ಕರೆಗೆ ಒಗಟ್ಟು ಬಂದಿರತಕ್ಕಂಥ ಅನ್ನೋ ಮುಖಾಂತರ ಅವರನ್ನು ಮತಾಂಧತೆಯ ಒಳಗಡೆ ಸಿಲುಕಿಸ್ಕೊಂಡು ಅವರನ್ನು ತಾಯಿ ದ್ರೋಹ ಮಾಡುವ ಕೆಲಸವನ್ನು ಮಾಡ್ತಾರೆ. ನಿಮಗೆ ಗೊತ್ತಿರ್ಬೋದು, ಇವತ್ತು ಜಮ್ಮು ಆ್ಯಂಡ್ ಕಾಶ್ಮೀರದ ನ್ಯಾಷನಲ್ ಕಾನ್ಫರೆನ್ಸ್ನ ಮುಖಂಡರುಗಳು ಇವತ್ತು Chief Minister of Jammu and Kashmir ಕೂಡ ಅವರು ಕೂಡ ಮೊದಲ ಬಾರಿಗೆ ಎಲ್ಲ ಒಂದು ಕಡೆ ಜರ್ಜರಿತಾಗೋಗಿದ್ದಾರೆ. ಛೇ, ಎಲ್ಲ ಟೂರಿಸಮ್ ಯಾಕಂತೇಳಿ ಇಡೀ ಜಮ್ಮು ಆ್ಯಂಡ್ ಕಾಶ್ಮೀರ
ಏಳೂವರೆ ಸಾವಿರ ಕೋಟಿ ಆದಾಯ
ಜಿ
ಈ ಜಮ್ಮು ಆ್ಯಂಡ್ ಕಾಶ್ಮೀರ ನಿಂತಿರ್ತಕ್ಕಂಥದ್ದೇ ಪ್ರವಾಸಿಗರಿಂದ ಮತ್ತು ಪ್ರವಾಸೋದ್ಯಮದಿಂದ.
ತಮಾಷೆ ಅಲ್ಲ.
ಹಾಗಾಗಿ ಇಡೀ ಪ್ರವಾಸೋದ್ಯಮಕ್ಕೆ ಹೊಡೆತ ಬಿದ್ದರೆ ಇಡೀ ಕ ಜಮ್ಮು ಆ್ಯಂಡ್ ಕಾಶ್ಮೀರದ ಅಭಿವೃದ್ಧಿ ಇರ್ಬೋದು, ಮತ್ತೊಂದು ಅಲ್ಲಿನ ಇಡೀ ಹಣಕಾಸಿನ ಆರ್ಥಿಕ ವಹಿವಾಟು ನಿಂತೋಗುತ್ತೆ. ಹಾಗಾಗಿ ಒಂದು ಅದು ಆಂತರಿಕತೆ. ಮತ್ತೊಂದು ಕಡೆ ಎಲ್ಲೊಂದು ಕಡೆ ಈ ರೀತಿ ದಾಳಿಗಳಾಗ್ತಾಯಿದ್ರೆ ನಾಳೆ ಅವ್ರಿಗೂ ಕೂಡ ಸೇಫ್ ಇಲ್ಲ, ಯಾರೂ ಕೂಡ ಅಲ್ಲಿ ಇನ್ವೆಸ್ಟರ್ಸ್ ಬರಲ್ಲ, ಯಾವ ಬಿಸ್ನೆಸ್ ಮ್ಯಾನ್ಗಳು ಕೂಡ ಕಾಲಿಡಲ್ಲ. ಮತ್ತು ಜಮ್ಮು ಆ್ಯಂಡ್ ಕಾಶ್ಮೀರದ ಮೇಲೆ ಯಾರಿಗೂ ಕೂಡ ಮನಸ್ಸಿಲ್ಲ. ಅಂದರೆ ಸಂಪೂರ್ಣವಾಗಿ ಅಲ್ಲಿ ಕೇಂದ್ರ ಸರ್ಕಾರ ವಿಫಲತೆ ಅನ್ನೋಕ್ಕಿಂತ ಎಲ್ಲರೂ ಕೇಂದ್ರ ಸರ್ಕಾರ ವೈಫಲ್ಯ ಅಂತಾರೆ. ಮೊದಲ ವೈಫಲ್ಯ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಅಲ್ಲ, ಜಮ್ಮು ಮತ್ತು ಕಾಶ್ಮೀರ ಸರ್ಕಾರದ ವೈಫಲ್ಯ. ಯಾಕಂತ ಹೇಳಿದ್ರೆ ಮಿಲ್ಟ್ರಿ ಇದೆ, ಮಿಲ್ಟ್ರಿ ಗಡಿ ಕಾಯಕ್ಕಿರ್ತಕ್ಕಂಥದ್ದು. ಪಹಲ್ಗಾಮ್ನ ಬೈಸರ್ನಲ್ಲಿ ಯಾರು ಒಂದಷ್ಟು ಪೊಲೀಸರನ್ನ ನಿಯೋಜನೆ ಮಾಡಬೇಕಿತ್ತು,
ಅಲ್ಲ, ಅದು ಕೇಂದ್ರಾಡಳಿತ ಪ್ರದೇಶ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಬರುತ್ತೆ
ಸೆಂಟ್ರಲ್ ಗೌರ್ಮೆಂಟ್ ಬರುತ್ತೆ, ಸ್ಥಳೀಯರ ಸ್ಥಳೀಯ ಸರ್ಕಾರದ ಜವಾಬ್ದಾರಿ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಅವ್ರಿಗೆ ಗೊತ್ತಿದೆ ಅಸ್ಮಿತೆಗೆ ಇದು ಹೊಡೆತ ಬಿದ್ದಿದೆ ಅಂತೇಳಿ. ಪ್ರಧಾನಿ ನರೇಂದ್ರ ಮೋದಿ ಹೇಳಿದರು ಇದು ಭಾರತದ ಆತ್ಮಕ್ಕೆ ಬಿದ್ದ ಪೆಟ್ಟು ಅಂತೇಳಿ. ಈಗ ಅನಿವಾರ್ಯವಾಗಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವರೆಲ್ಲ ಒಂದು ಕಡೆ ಅವರ ಮಾನಸಿಕ ಮನಸ್ಥಿತಿ ಅಂದರೆ ಅವರ ಮನಸ್ಥಿತಿ ಕಾರಣಕ್ಕಾಗಿ ಎಲ್ಲ ಒಂದು ಕಡೆ ಈ ಡಬಲ್ ಸ್ಟೇಟ್ಸ್ಮೆಂಟ್ಗಳನ್ನ ಕೊಟ್ಟರು. ಈಗ ಅನಿವಾರ್ಯ ಕಾಂಗ್ರೆಸ್ ಕೂಡ ಕೇಂದ್ರ ಸರ್ಕಾರ ತೆಗೆದುಕೊಳ್ಳುವಂಥ ಎಲ್ಲ ನಿರ್ಧಾರಕ್ಕೆ ಬದ್ಧ ಸ್ಪೆಷಲ್ ಸೆಷನ್ ಕರೀರಿ ಅನ್ನೋ ಮುಖಾಂತರ ಎಲ್ಲ ಒಂದು ಕಡೆ ಕಾಂಗ್ರೆಸ್ ಕೂಡ ಇದು ಇಲ್ಲಿಗೆ ನಿಲ್ಲಬೇಕು ಅನ್ನೋ ಹೋರಾಟಕ್ಕೆ ನಿಮ್ಮ ಹೋರಾಟಕ್ಕೆ ನಾವಿದ್ದೀವಿ ಅಂತ ಹೇಳಿ ಹೇಳಿರ್ತಕ್ಕಂಥ. ಯಾಕಂತ ಹೇಳಿದ್ರೆ ಎಲ್ರಿಗೂ ಅನಿವಾರ್ಯತೆ ಆಗಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಭಾರತೀಯರು ಎದೆಗುಂದಬಾರ್ದು ಎದೆಗುಂದಬಾರ್ದು ಮತ್ತು ಸ್ಥಳೀಯಲ್ಲಿರ್ತಕ್ಕಂಥ ಮೀರ್ ಸಾಧಿಕರನ್ನು ಸ್ಥಳೀಯ ಮೀರ್ ಸಾಧಿಕರನ್ನ ಗುರುತಿಸಬೇಕಾಗಿರ್ತಕ್ಕಂಥದ್ದು.
ಅಲ್ಲ. ಈ ಘಟನೆ ನೋಡ್ತಾ ಇದ್ರೆ ಮಧು, ಅಲ್ಲಿ ಪ್ರಮುಖವಾಗಿ ಅಲ್ಲಿಗೆ ಬಿಡ್ತಾ ಇದ್ದಿದ್ದೆ ಅಮರ ಅಮರನಾಥ ಯಾತ್ರೆಯ ಸಂದರ್ಭದಲ್ಲಿ, ಅಂದ್ರೆ ಜೂನ್ ಜುಲೈ ಸಂದರ್ಭದಲ್ಲಿ ಬಿಡ್ತಾ ಇದ್ದಿದ್ದಂಥದ್ದು. ಆದ್ರೆ ಇವರು ಒಂದು ತಿಂಗಳು ಮುಂಚೆನೆ ಲೋಕಲೈಟ್ಸ್ ಅಲ್ಲಿ ಕರ್ಕೊಂಡು ಹೋಗುವ ಮುಖಾಂತರ ಒಂದ್ ತಿಂಗಳು ಯಾವುದೇ ರೀತಿಯಾದಂಥ ಅನುಮಾನ ಬರ್ದಲೇ ಇದೊಂದು ಕ್ಲೀ ಕ್ಲೀನಾಗಿ ಸ್ಕೆಚ್ ಅನ್ನ ಹಾಕೊಂಡೆ ಎಲ್ಲ ಮಾಡಿದ್ದ ಅಂತ ಈಗ ಪ್ರಶ್ನೆಗಳು ಬರ್ತಾ ಇದಾವೆ.
ಪೃಥ್ವಿ, ಜಮ್ಮು ಕಾಶ್ಮೀರದಲ್ಲಿ ಕಳೆದ ಇಪ್ಪತ್ತಿಪ್ಪತ್ತೈದು ವರ್ಷಗಳ ಹಿಂದೆ ಪೀಕಲ್ಲಿದ್ದಂಥ ಸಂದರ್ಭದಲ್ಲೂ ಕೂಡ ಸ್ಥಳೀಯವಾಗಿ ಉಗ್ರಗಾಮಿ ಚಟುವಟಿಕೆಗಳು, ಕಲ್ಲೆಸ ಇದೆಲ್ಲ ಕಲ್ಲೆಸೆತ ಇದೆಲ್ಲ ಇದ್ದಂಥ ಸಂದರ್ಭದಲ್ಲೂ ಕೂಡ ಆರ್ಮಿಯ ವಿರುದ್ಧ ಆರ್ಮಿ ಕೇಂದ್ರಿತವಾಗಿ ನಡೀತಾ ಇದ್ವಿ ಹೊರತು ಯಾವತ್ತೂ ಕೂಡ ಪ್ರವಾಸಿಗರ ಮೇಲೆ ನಡೀತಾ ಇರಲಿಲ್ಲ.
ಎಸ್, ಪ್ರವಾಸಿಗರ
ಅವರು ಭಾರತದ ಭಾರತಕ್ಕೂ ನಮಗೂ ಸಂಬಂಧ ಇಲ್ಲ ಅಂದ್ರೂ ಕೂಡ ಭಾರತದ ಪ್ರವಾಸಿಗರ ಹಣದ ಮೇಲೆ ಅವರಿಗೆ ಆಸೆ ಇತ್ತು, ಆಕಾಂಕ್ಷೆ ಇತ್ತು. ಆ ಕಾರಣಕ್ಕೆ ಅಮರನಾಥ ಯಾತ್ರೆ ಮತ್ತೊಂದು ಮಗದೊಂದು ಇಲ್ಲೆಲ್ಲ ಸೆಲೆಕ್ಟಿವ್ ಆಗಿ ಅವರು ಅಲ್ಲಿನ ಹಿಂದೂ ಧಾರ್ಮಿಕ ಕೇಂದ್ರಗಳನ್ನು ಪಕ್ಕಕ್ಕಿಟ್ಟು ಸ್ಥಳೀಯವಾಗಿರುವಂಥ ಹಿಮಚ್ಛಾದಿತ ಕಣಿವೆಗಳು ಮತ್ತೊಂದು ಮಗದೊಂದು ದಾಲ್ ಸರೋವರ ಇಂಥದ್ದಕ್ಕೆಲ್ಲ ಪ್ರವಾಸ ಮಾಡಿಸ್ಕೊಂಡು ಹೇಗೋ ಸಂಪಾದನೆ ಮಾಡ್ಕೋತಾ ಇದ್ರು. ಆದರೆ ತ್ರೀ ಸೆವೆಂಟಿ ವಿಧಿಯ ನಂತರ ಏನಾಗಿದೆ, ತೆಗೆದ ನಂತರ ಅಭಿವೃದ್ಧಿಗೆ ನಾನಾ ಮುಖಗಳಿದೆ ಮತ್ತು ನಾವು ಕೂಡ ಮೇಲ್ಮಟ್ಟದಲ್ಲಿ ಬದುಕಬಹುದು ಅನ್ನೋದೊಂದು ಪಾಸಿಟಿವಿಟಿ ಕಂಡ ಮೇಲೆ ಸ್ಥಳೀಯವಾಗಿದ್ದಂಥ ಒಂದಷ್ಟು ರೆಸ್ಪಾನ್ಸ್ ಕಡಿಮೆ ಆಯಿತು.
ಹ್ಮ್
ಆದರೆ ಸಂಪೂರ್ಣವಾಗಿ ಆಗಿಲ್ಲ ಅಂತಲ್ಲ, ಸ್ವಲ್ಪ ಇತ್ತು ಅಲ್ಲಿ. ಈ ಇದ್ದ ಕಾರಣಕ್ಕೆ ಇದೆಲ್ಲ ಆಗಿರುವಂಥದ್ದು. ಮತ್ತು ಎಲ್ಲರೂ ಕೂಡ ಒಳ ಹೋಗುವಂಥದ್ದನ್ನು ನೋಡಿ, ಫ್ರಂಟ್ ಏನು ಗೇಟಿಂದ ಒಳಗಡೆ ಹೋಗುವಂಥದ್ದನ್ನು ನೋಡಿ ಆಮೇಲೆ ಸಿಗ್ನಲ್ಗಳನ್ನು ಕೊಟ್ಟು ಅವ್ರು ಎಪ್ಪತ್ತೆರಡು ಗಂಟೆ ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದು ಒಬ್ಬ ಸ್ಥಳೀಯನೂ ಇದ್ದ, ಅದ್ರ ಜೊತೆಗೆ ಸ್ಥಳೀಯರದೆಲ್ಲ ಇನ್ಪುಟ್ಸ್ ಇಲ್ಲದೆ ಇದೆಲ್ಲ ಆಗಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಮತ್ತು ಇವರು ನಿಜವಾಗ್ಲೂ ಕೂಡ ಇವತ್ತೇನು ಮಾತನಾಡ್ತಾ ಇದ್ರಲ್ಲ, ಭಾರತದ ಜೊತೆಗಿದ್ದೀವಿ, ಭಾರತೀಯತ್ವ, ನಾವು ಕೂಡ ಭಾರತೀಯರು ಅಂತ, ಇವ್ರಿಗೆ ಅಂಥದ್ದೇ ಹೌದು ಅನ್ನೋದಾಗಿದೆ. ಅದು ಮನಸ್ಸಲ್ಲೂ ಇದ್ದರೆ ಕೂಡ ಅಲ್ಲಿ ಸ್ಥಳೀಯವಾಗಿ ಇಲ್ಲಿ ಅಲ್ಲಲ್ಲಿ ಇಲ್ಲಲ್ಲಿ ಎಲ್ಲಾದರೂ ರಿಕ್ರೂಟ್ಮೆಂಟ್ಗಳಾಗ್ತಾ ಇರ್ತವೆ. ಇವರು ಗೊತ್ತೇ ಗೊತ್ತಿರುತ್ತೆ, ಪಕ್ಕದ ಮೇಲೆ ಏನೇನಾಗುತ್ತೆ ನಮ್ಮ ಬೀದಿನಲ್ಲಿ ಗೊತ್ತೇ ಗೊತ್ತಿರುತ್ತೆ.
ಎಸ್, ಹೌದು.
ಇವರು ಸತ್ತಾಗ ಕಬ್ರಸ್ತಾನ್ ಕೊಡಬಾರ್ದು ಇವ್ರಿಗೆ. ಅವರು ನಿಜವಾಗ್ಲೂ ಕೂಡ ಭಾರತದ ಮೇಲೆ ಇದಾಗಿದ್ರೆ ಅವರು ಧರ್ಮವನ್ನು ಮೀರಿ ಸತ್ತಾಗ ಅವನು ಪಕ್ಕಕ್ಕೆ ಇಟ್ಕೋಬಾರ್ದು, ಅವರು ಹುಟ್ಟು ಸಾವು ಯಾವುದಕ್ಕೂ ಹತ್ರ ಹೋಗಬಾರ್ದು, ಮತ್ತೊಂದು ಮಗದೊಂದು ಅವ್ರನ್ನ ಸಾಮೂಹಿಕ ಪ್ರೇಯರ್ಗಳಲ್ಲಿ ಸೇರಿಸ್ಕೊಬಾರ್ದು ಅಂತವ್ರನ್ನ. ಅದು ನಿಜವಾದ ದೇಶಭಕ್ತಿ, ಈ ದೇಶಕ್ಕೆ ಕೊಡುವಂತಹ ಕೊಡುಗೆ ಮತ್ತು ಅದು ನಿಜವಾದ ಒಂದು ಸ್ಪಂದನೆ. ಅಂಥದ್ದನ್ನು ಮಾಡಿದಾಗ ಸ್ಥಳೀಯವಾಗಿ ಈಗ ಏನು ಸ್ವಲ್ಪ ಪಾಸಿಟಿವಿಟಿ ಡೆವಲಪ್ ಆಗಿದೆಯಲ್ಲ ಲೋಕಲ್ಸಲ್ಲಿ, ಇವ್ರನ್ನ ದೂರ ಇಡಬೇಕು, ನಮಗೆ ಬೇರೆ ಭವಿಷ್ಯ ಇದೆ ಅಂತ. ಅದು ಸಂಪೂರ್ಣವಾಗಿ ಕಾಶ್ಮೀರವೂ ಕೂಡ ಕಾಶ್ಮೀರಿಗರ ಮನಸ್ಸಿಂದಲೇ ನಮ್ಮದು ಭಾರತದ ಜೊತೆ ಇದೀವಿ ಅನ್ನುವಂಥ ಒಂದು ಮನಸ್ಥಿತಿ ಬಂದಾಗ ಇಂತಹ ಉಗ್ರಗಾಮಿ ಚಟುವಟಿಕೆಗಳಿಗೆ ಬ್ರೇಕ್ ಬೀಳುತ್ತೆ.
ಓಕೆ
ಅದರ್ವೈಸ್ ಈ ಲೋಕಲ್ ಲಿಂಕು ಕಂಟಿನ್ಯೂ ಆಗುತ್ತೆ, ರೋಲ್ ಡೌನ್ ಆಗುತ್ತೆ ಪೃಥ್ವಿ.
ಓಕೆ, ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ. ಅದು ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಯಾರ್ಯಾರು ಇದ್ರು ಅನ್ನುವಂಥದ್ರ ಬಗ್ಗೆ ಇನ್ನಷ್ಟು ಸ್ಪಷ್ಟವಾಗಿ ಮಾಹಿತಿ ಸಿಗ್ತದೆ.